Hi friends, kitchen queen ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮಸಾಲ ಪಡ್ಡು ಹೇಗೆ ಮಾಡೋದಂತ ಹೇಳಿಕೊಡ್ತಾ ಇದ್ದೀನಿ. ಮೂರು ಕಪ್ನಷ್ಟು ರೇಷನ್ ಅಕ್ಕಿಯನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ ಒಂದು ಕಪ್ನಷ್ಟು ಉದ್ದಿನ ಬೇಳೆಯನ್ನು ಹಾಕಿಕೊಳ್ಳಬೇಕು. ಒಂದು ಸ್ಪೂನ್ ಮೆಂತ್ಯಕಾಳನ್ನು ಹಾಕಿಕೊಳ್ಳಬೇಕು. ಇದಕ್ಕೆ ಒಂದು ಮುಟಿಗೆಯಷ್ಟು ಅವಲಕ್ಕಿಯನ್ನು ಹಾಕಿಕೊಳ್ಳಬೇಕು. ಹಾಕಿ ಚೆನ್ನಾಗಿ ಆರರಿಂದ ಏಳು ಗಂಟೆ ನೆನೆಸಿಕೊಳ್ಳಬೇಕು. ಇದಕ್ಕೆ ಅರ್ಧ ಕಪ್ನಷ್ಟು ಕಡಲೆಬೇಳೆಯನ್ನು ಹಾಕಿಕೊಳ್ಳಬೇಕು. ಅಕ್ಕಿ ಜೊತೆ ಹಾಕಿದರೂ ನಡೆಯುತ್ತದೆ, ಇಲ್ಲ ಸಪ್ರೇಟ್ ಹಾಕಿದರೂ ನಡೆಯುತ್ತದೆ. ಈಗ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ. ಇದಕ್ಕೆ ನಾನು ಉಪ್ಪು, ಸೋಡಾ ಯಾವುದೇ ರೀತಿ ಯಾವುದನ್ನೂ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿಕೊಂಡು ಬಂದಿದೆ. ಈಗ ನಮಗೆ ಮಾಡುವಷ್ಟು ಹಿಟ್ಟನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ, ಟ್ರಿಕ್ಸ್ಗಳನ್ನು ಹೇಳಿಕೊಡುತ್ತೇನೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಸಕ್ಕರೆಯನ್ನು ಹಾಕಿಕೊಳ್ಳುವುದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತದೆ ಮತ್ತು ಚೆನ್ನಾಗಿ ಕೆಂಪಾಗಿ ಬರುತ್ತವೆ. ಮಸಾಲ ಪಡ್ಡಿಗೆ ನಿಮಗೆ ಯಾವುದು ಬೇಕಾ ವೆಜಿಟೇಬಲ್ಗಳನ್ನು ಹಾಕಿಕೊಳ್ಳಬಹುದು. ಅದಕ್ಕೆ ಸಣ್ಣಗೆ ಕಟ್ ಮಾಡಿ ಇಟ್ಟುಕೊಂಡಿರುವ ಮೂರು ನಾಲ್ಕು ಹಸಿಮೆಣಸಿನಕಾಯನ್ನು ಹಾಕಿಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಂಡಿದ್ದೇನೆ. ಇದು ಮಕ್ಕಳಿಗೆ ಮಾಡಿಕೊಟ್ಟರೆ ಮಕ್ಕಳು ಹಾಗೆ ತಿನ್ನುತ್ತವೆ, ಚಟ್ನಿ ಅವಶ್ಯಕತೆಯೂ ಇರುವುದಿಲ್ಲ. ಈಗ ಸಣ್ಣಗೆ ಕಟ್ ಮಾಡಿಟ್ಟುಕೊಂಡಿರುವ ಈರುಳ್ಳಿಯನ್ನು ಹಾಕಿಕೊಳ್ಳೋಣ. ಇದಕ್ಕೆ ತುರಿದುಕೊಂಡಿರುವ ಕ್ಯಾರೆಟನ್ನು ಹಾಕಿಕೊಳ್ಳುತ್ತೇನೆ. ಕುಕುಂಬರನ್ನು ಸಹ ಸಹ ಹಾಕಿಕೊಳ್ಳಬಹುದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಸಾಕಷ್ಟು ರೆಸಿಪಿಗಳನ್ನು ನಾ ಚಾನಲ್ನಲ್ಲಿ ಹಾಕಿದ್ದೇನೆ, ನೋಡಿಕೊಳ್ಳಿ. ಈ ರೀತಿ ಕಬ್ಬಿಣದ ಪಡ್ಡನ್ನು ಪಡ್ಡಿನ ಮಣೆಯನ್ನು ತೆಗೆದುಕೊಂಡು ಅದಕ್ಕೆ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ಕಬ್ಬಿಣದ ಪಡ್ಡಿನ ಮನೆಯಲ್ಲಿ ಪಡ್ಡು ತುಂಬ ಟೇಸ್ಟಿಯಾಗಿ ಬರುತ್ತವೆ. ಈ ರೀತಿ ಹಿಟ್ಟನ್ನು ಹಾಕಿಕೊಳ್ಳೋಣ. ಪೂರ್ತಿಯಾಗಿ ಹಾಕಿಕೊಳ್ಳಬಾರದು, ಅವು ಉಬ್ಬಿ ಮೇಲ್ಗಡೆ ಬರುತ್ತದೆ. ಸ್ವಲ್ಪ ಕಡಿಮೆನೇ ಹಿಟ್ಟನ್ನು ಹಾಕಿಕೊಂಡು ಮುಚ್ಚಳ ಮುಚ್ಚಿ ಮೂರು ನಾಲ್ಕು ನಿಮಿಷ ಬಿಡಬೇಕು.
ವೆಜಿಟೇಬಲನ್ನು ತಿನ್ನದೇ ಇರುವ ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ಟರೆ ತುಂಬ ಇಷ್ಟಪಟ್ಟು ತಿನ್ನುತ್ತಾರೆ. ಈಗ ಇದಕ್ಕೆ ಮುಚ್ಚಳ ಮುಚ್ಚೋಣ. ಎರಡರಿಂದ ಮೂರು ನಿಮಿಷ ಬಿಡಬೇಕು. ಈಗ ಪಡ್ಡು ಬೆಂದುಕೊಂಡಿದೆ. ಈ ರೀತಿ ಹೊಳ್ಳಿಸಿ ಹಾಕಿಕೊಳ್ಳೋಣ. ಈ ರೀತಿ ಎರಡೂ ರೀತಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಅಂದರೆ ಪಡ್ಡು ಚೆನ್ನಾಗಿ ಟೇಸ್ಟಿಯಾಗಿ ಅನಿಸುತ್ತವೆ. ಇಲ್ಲ ಅಂದರೆ ಒಳಗಡೆಯಿಂದ ಚೆನ್ನಾಗಿ ಬೇಯ್ದುಕೊಂಡಿರುವುದಿಲ್ಲ. ಈ ರೀತಿ ಹೊಳಸಿದ ನಂತರ ಗ್ಯಾಸ್ ಅನ್ನು ಸಿಮ್ನಲ್ಲಿ ಇಡಬೇಕು. ಈ ರೀತಿ ಮೇಲ್ಗಡೆಯಿಂದ ಆಯಿಲನ್ನು ಹಾಕಿಕೊಳ್ಳಬೇಕು. ತುಂಬ ಟೇಸ್ಟಿಯಾಗಿರುತ್ತವೆ. ಇನ್ನೂ ಯಾವ ರೀತಿ ರೆಸಿಪಿಗಳು ಬೇಕು ಅಂತ ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸುತ್ತೇನೆ. ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿಕೊಳ್ಳಿ. ಈಗ ಪಡ್ಡು ರೆಡಿ ಆಯಿತು. ಎರಡು ಕಡೆಯಿಂದ ಚೆನ್ನಾಗಿ ಬೆಂದುಕೊಂಡಿದೆ. ರೌಂಡಾಗಿ ಬಾಲ್ ರೀತಿ ಪಡ್ಡು ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತವೆ. ಇದಕ್ಕೆ ಚಟ್ನಿ ಅವಶ್ಯಕತೆಯೂ ಇರುವುದಿಲ್ಲ, ಹಾಗೆ ತಿಂದುಕೊಳ್ಳಬಹುದು. ನೋಡಿ ಎಷ್ಟು ರೀತಿ ಎಷ್ಟು ಸಾಫ್ಟಾಗಿ ರೆಡಿಯಾಗಿವೆ. ಮಸಾಲ ಪಡ್ಡು ರೆಡಿ ಆಯಿತು. Thank you.